ಬರೀದೇನಪ್ಪ, ಏನಿಲ್ಲ, ಏನಿಲ್ಲ. ಮೀಡಿಯಾದವ್ರಿಗೆಲ್ಲ ಅಷ್ಟೇ. ಯಾವ ಬೇಕು, ಈ ಬೇಕು ಮೀಡಿಯಾದವ್ರಿಗೆ. ನಮ್ಮನ್ನ ಏನ್ರಿ ಮೀಡಿಯಾ ಅಷ್ಟೇ ಸಾಮಾನ ಸೇರ ತೋರಿಸ್ಲಾ ತಗೊಳ್ಬಿಟ್ಟು ಅವ್ರಿಗೆ. ಏನ್ರಿ ಒಂದು ಮೀಡಿಯಾ ಬಂದಿಲ್ಲಪ್ಪ ಯಾವ್ದಿಗೆ? ನಮ್ಮ ಕಾಡಿನಲ್ಲಿ ಒಂದು ಮೀಡಿಯಾ ಬಂದಿಲ್ಲ ಗುರು.
ಇಲ್ಲ, ಆಚೆ ಇದ್ದಾರೆ.
ಹಾ, ಬರ್ಲಿ ಸುಳ್ಳು.
ಇವಾಗ ದಿನ ರಿವ್ಯೂ ತಗೊಂಡಿದ್ದಕ್ಕೆ ಒಂದು ಆಡಿಯೋ ಬಂತು.
ಬರ್ಲಿ. ಬರ್ಲಿ, ಯಾಕೆ?
ಇವಾಗ ಎಷ್ಟು ದಿನ ರಿವ್ಯೂ ತಗೊಂಡಿದ್ದಕ್ಕೆ ಒಂದು ಆಡಿಯೋ ಬಿಟ್ಟಿದ್ರಲ್ವಾ, ಆ ಬಾಸ್ ಆಚೆ ಬರಲಿ, ಹೊಸ ಆಡಿಯೋ ರಿಲೀಸ್ ಮಾಡ್ತೀವಿ. ಅವಾಗ ಈ ಮೀಡಿಯಾದವರು ದರ್ಶನ್ ಎದುರುಗಡೆ ಆಗಲಿ, ದರ್ಶನ್ ಫ್ಯಾನ್ಸ್ ಎದುರುಗಡೆ ಆಗಲಿ ಬರಲಿ. ಅವಾಗ ಯಾರು ಏನು ಅಂತ ನೋಡಲ್ಲ. ಇನ್ನು ಮೂರು ತಲೆಮಾರು ಆದ್ರೂನು ಜನ ಯಾವತ್ತೂ ಕಮ್ಮಿ ಆಗಲ್ಲ. ಹಿಂದೆನೂ ಇದ್ವಿ, ಇವಾಗೂ ಇರ್ತೀವಿ, ಮುಂದಕ್ಕೂ ಇರ್ತೀವಿ. ಇನ್ನ ಮೂರು ತಲೆಮಾರು ಹೋದ್ರೂ ಅಂಬರೀಷ್ ಅಣ್ಣನ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ಮೀಡಿಯಾದವರು ತೋರ್ಸೋದ್ರಿಂದ ಒಂದು ನಾಲ್ಕೈದು ಜನ ಉದುರೋಗ್ಬೋದು ಅಷ್ಟೇ. ಅದು ಬಿಟ್ಟರೆ ನಿಜವಾದ ಅಭಿಮಾನಿಗಳು ನೋಡಿದ್ರಲ್ಲ, ಇದು ಹೊಸ ಸಿನಿಮಾ ಅಲ್ಲ, 17 ವರ್ಷ ಹಳೆಯ ಸಿನಿಮಾ, ರೌಡಿಸಮ್ ಸಿನಿಮಾ. ಎಷ್ಟು ಜನ ಹೆಣ್ಮಕ್ಳು ಬಂದವ್ರೆ, ಎಷ್ಟು ಜನ ಗಂಡ್ಮಕ್ಳು ಬಂದವ್ರೆ, ನೀವೇ ನೋಡಿ. ಇಷ್ಟೇ ದರ್ಶನ್ ಪವರು, ಯಾವನು ಏನೂ ಮಾಡ್ಕೊಳಕ್ ಆಗಲ್ಲ. ಈ ಜೈಲಲ್ಲ, ಇನ್ನು ಯಾವ ಜೈಲ್ಗಾದ್ರೂ ಹಾಕಿ, VIP VIPನೇ. ಕರ್ನಾಟಕ ಬಿಟ್ಟು ಆಚೆ VIP VIP ಅಷ್ಟೇ.
ನಮ್ಮ ಬಾಸ್ ಎಲ್ಲಿರೋ ಬಾಸ್ ಯಾವಾಗಿದ್ರು ಗೊತ್ತಾ?
ಜೈ ಡಿ ಬಾಸ್, ಜೈ ಡಿ ಬಾಸ್.